ನೋಡಿ ಐತಿ, ಟೈಮ್ ಇಲ್ಲ ಟೇಬಲ್ ಇಲ್ಲ, ಅವ್ರಿಗೆ ಕೆಲ್ಸಕ್ಕೆ ಬರೋದು ಹೋಗೋದು ಅವ್ರು. ಏ ಮಗಳ, ಫೋನ್ ತೊಂಬ, ಫೋನ್ ಹಚ್ತೀನಿ ಅವ್ರಿಗೆ. ತೊಂಬ.
ಯಪ್ಪ ನೋಡಿಲ್ ಕಸ ಹಂಗ ಬೆಳ್ದದ ನೋಡಲ್ಲ, ಎಮ್ಮಿ ಹೊಟ್ಟೆ ಹಸದ್ ನಿಂತಾವ ಅವು ಕುಲ್ಲವ ಯಾವಾಗ ಹಾಕ್ತಾರ ಇವ್ರು? ಕೆಲ್ಸದ್ಲಿತ್ರ ಬಂದು ಕೆಲ್ಸಕ್ ಬರಾಕ್ ಟೈಮ್ ಟೇಬಲ್ ಐತೆ ಇಲ್ಲ ಇವ್ರಿಗೆ?
ಇಲ್ಲಮ್ಮ, ಅವ್ರಿಗೆ ಫೋನ್ ಹಚ್ತೀನಿ, ಬರಬರಿ ಮಾತಾಡ್ತೀನಿ ಬಾ ನೀ ಅಲ್ಲಿ ಕುಂದ್ರಂಬ ಅಲ್ಲಿ.
ನಡಿಯಪ್ಪ. ಅಪ್ಪ, ತಮ್ಮ ಒಂದ್ ಮುಂಜಾನಿಂದ ಹರ್ಗ್ಯಾಡಕ್ ಹೋಗ್ಯಾನ, ಎಲ್ಲಿ ಹೋಗ್ಯಾನ ನೋಡಿ ಏನ್?
ಅಲ್ಲಿ ಎಲ್ಲಾರ ತೊಡದಾಗ ಗಿಡದಾಗ ಹೋಗಿ ನೋಡ್ಕೊಂಡ್ ಬಂದೇನಮ್ಮ, ತೊಡದಾಗ ಏನಾರ?
ತೋಟದಾಗ ಎಲ್ಲ ನೋಡ್ಕೊಂಡ್ ಬಂದೀನಿ.
ಎಲ್ಲಿ ಹೋಗಿದ್ದೀವಪ್ಪ ಮುಂಜಾನೆ ಸುಟ್ಟು? ನಾನು ನಿನ್ನೆ ಹುಡುಕಾಡಕತ್ತಿದ್ದೆ.
ಆಡಕ್ ಹೋಗಿದ್ಯಾ?
ಕುಂದ್ರ ಬಾ.
ಅಟ್ಟದ್ ಮ್ಯಾಗ ಕುಂದ್ರ, ಅಟ್ಟದ್ ಮ್ಯಾಗ.
ಇರ್ಲಿ, ನನ್ನ ಮಗ ಒಬ್ಬನೇ.
ಅಪ್ಪ, ಇನ್ನ ಕೆಲಸದಾರಿಗೆ ಫೋನ ಹಚ್ಚಿಲ್ಲಲ್ಲ.
ಹ್ಞೂ ಹಚ್ತೀನಮ್ಮ.
ಅಪ್ಪ, ಅಲ್ಲಿ ಅಲ್ಲಿ ಅಡ್ಡಾಡತ್ತಾರಪ್ಪ, ಅವಲ್ಲಿ ಅಡ್ಡಾಡತ್ತಿದ್ರು ಇವ್ರು.
ಇದ್ರಾಗ ಅರವತ್ತೈದು ನೋಡಮ್ಮ, ಫೋನ್ ಹಚ್ಕೊಡು. ಅಮ್ಮ ಅಡ್ಸಿ ಮಕ್ಳಿಗೆ ಎಲ್ಲಿ ಯಾವಾಗ ಬರ್ತಾರೋ ಏನು ಸುದ್ದಿ.
ಬುದ್ಧಿನ ಇಲ್ಲ ನಿಮಗ, ತಗೋರಿ.
ಏನ್ರ ನಮ್ದು ಲವ್ ಸ್ಟೋರಿ ಗಿವ್ ಸ್ಟೋರಿ ಗೊತ್ತಾಗ್ಯದ
ನೋಡು, ನಿನ್ನ ಎದಕ್ಕೆ ಹಚ್ಚ ನೋಡು.
ಹಲೋ ರೀ ಸಾವ್ಕಾರ.
ಹಲೋ, ಏ ಯಾವಾಗಲೇ ಬರೋದಾರ ಆತದ ಇಲ್ಲಿ ನಿಮಗೆ ಟೈಮ್ ಟೇಬಲ್ ಇಲ್ಲ ಏನ? ಎಮ್ಮಿಗೆ ಆಕಳಿಗೆ ಹೊಟ್ಟೆ ಹೋಗಿರ್ತಾವಕ್ಕ ಏನು?
ಇಲ್ರಿ, ಸಂಗ್ಯಾ ಮತ್ತು ಶಿರ್ಷ ಇದಕ್ಕೂ ಲಗ್ನಕ್ಕೆ ಹೋಗಿಲ್ಲ ಏನ್ರಿ ಅವ್ರು? ಹ್ಞೂ ಆಯ್ತು ಹೇಳ್ರಿ, ಬರ್ತಾರಿ, ಕರ್ಕೊಂಡ್ ಬರ್ತೀನಿ ನೋಡ್ರಿ. ಸತ್ ಬಂದೆ ಬಂದೆ.
ಮಾಳ ಸುಳಿ ಮಕ್ಕಳ, ಜಲ್ದಿ ಬರ್ರಿ. ಏನು ಪಗಾರ ನಾನು ಒಟ್ಟಿಗೆ ಹೋಯ್ತೀರಿ ಏನ? ದುಡ್ದಿರ್ತೀರಿ, ಒಯ್ಬೇಕು ನೀವು. ಬರ್ರಿ, ಜಲ್ದಿ ಬರ್ರಿ.
ಬಂದೆ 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 ರೀ, ಆಯ್ತು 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 ರೀ, ಬಂದೆ. ಬರ್ಲಿ, ಹೋಗುಂ ಬರ್ಲಿ.
ಏ ಬರ್ಲಿ, ಫೋನಿಗೆ ಸಾವ್ಕಾರ ಒದರಾಡಕ್ತಾನ, ಬಾ ಹೋಗುನ್ ಬಾ ಜಲ್ದಿ.
ಬರ್ಲಿ.
ಬಾ ಸಾವ್ಕಾರ ಬಾ, ಬಯಕತ್ತಾನ ಮೊದಲೇ.
ಬಾ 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 ಹೋಗುಂ ಬಾ.
ಎಲ್ಲಿ ಇವ್ನ ಲವ್ ಸ್ಟೋರಿನೇ ಗೊತ್ತಾಗತ್ತ ಮಾಡಿದಾನ.
ಹಲೋ ಬೇಬಿ, ಆಮೇಲೆ ಹಚ್ತೀನಿ ಬೇಬಿ, ಹೊಯ್ಕೊಳತ್ತಾಗಿ. ಆಯ್ತಾಯ್ತು.
ಹಲೋ, ಹಾಂ ರೀ, ಬರಾಕತ್ತೀನಿ ಬರಾಕತ್ತೀನಿ ರೀ. ಹಾಂ ರೀ, ಬಂದೆ ರೀ. ಅಮ್ಮ, ನಂದು ಇಂಪಾರ್ಟೆಂಟ್ ಒಂದು ಫೋನ್ ಬಂದದ, ನಾ ಹೋಗ್ತೀನಿ. ಅವ್ರು ಮೂರು ಮಂದಿ ಬರ್ತಾರೆ ಕೆಲ್ಸಕ್ಕೆ, ಚಲೋತ್ನೆ ನೋಡ್ಕೊ ಅಮ್ಮ.
ಅಕ್ಕ ಯಾವಾಗ ನೋಡಿದ್ರು ಫೋನಾಗೆ ಮಾತಾಡ್ತಾಳ, ಅಪ್ಪನ ಸುತ್ತ ಹೇಳ್ತೀನಿ.
ಏನು ಮಾರ, ಸಾವ್ಕಾರಿಗೆ ಹೇಳೋಗ್ಬೇಕೇನು? ಎಲ್ಲಿ ಹೋದ್ರು ಅವನ ಹೇಳು ಸ್ವಲ್ಪ ಹಂಗ.
ಯಾವ್ದೋ ಅವ್ನು ಸಾವ್ಕಾರನ್ ಭಾಳ ಆಗ್ಯದ ಅವನೇನು, ನಾವಂತೂ ಕೆಲ್ಸಕ್ಕೆ ಬರ್ಲಿ ಮೇಲೆ.
ಇಬ್ರು ಬರ್ಲಿ ಕೊಟ್ಟೈತಪ್ಪ, ನಾ ಅಂತೂ ಸಾವ್ಕಾರ ಮನೆಗೆ ಇರ್ತೀನಿ.
ಅವ್ನು ನಡೀತದ, ಇವ್ ಇರ್ತಾನಪ್ಪ.
ತಿಳ್ಕೊತಿರಲ್ಲೇ ನೀವು? ನೀವು
ಗೊತ್ತದ ನಡಿ ಒಮ್ಮೆ, ನಮ್ಗೆಲ್ಲ ಗೊತ್ತದ ನಡಿ.
ಒಂದು.
ಕರ್ದ್ರ
ಬಂದ್ರಪ್ಪ ನೀವು ಮೂರು ಮಂದಿ
ಬಂದೇವ್ರಿ.
ಕೆಲ್ಸಕ್ಕೆ ಕೇಳ ಹೋಗಿ ಎಷ್ಟೊತ್ತಾತ್ ನಮ್ಮಪ್ಪ ಬರೋದ್ ಈಗ ನೀವು?
ಸ್ವಲ್ಪ ಮದ್ವಿಗೆ ಹೋಗಿದೇವ್ರಿ, ಅದಕ್ಕೆ ಲೇಟ್ ಆಯ್ತು.
ಯಾಕೆ ಹುಡ್ಗ್ಯಾರ್ ಗಿಡ್ಗ್ಯಾರ್ ಸಿಕ್ಕಿದ್ರೇನ?
ಏನ್ ಮಾತಾಡ್ತೀರಿ ಸಾವ್ಕಾರ್ತಾರ ನೀವು? ಏನು ಕೆಲಸ ಮಾಡೋದು ಹೇಳ್ರಿ, ನಾವು ಕೆಲಸ ಮಾಡಿ ಹೋಗ್ಬೇಕು.
ಅಲ್ಲಿ ಎಮ್ಮಿಗೆ ಹುಲ್ಲು ಹಾಕ್ಬೇಕು, ಅಲ್ಲಿ ಅಷ್ಟು ಕಸ ಬಿದ್ದದ ಎಲ್ಲ ಯಾರು ನಾ ಮಾಡ್ಲೇನ್ ಅದನ್ನ ಹೋಗ್ ಕೇಸ?
ನಿಮ್ಮ ಅಪ್ಪ ಅದಾನೇನ?
ನಮ್ಮಪ್ಪ ಹೋಗ್ಯಾನ.
ಆಯ್ತು ನೋಡ್ರಿ ಇವ ನಮ್ಮ ಜೋಡಿ ಕೆಲ್ಸಕ್ಕೆ ಬರಲ್ಲ, ನಾವು ಕೆಲಸ ಮಾಡೋದು ನಡಿ.
ಮಾಡೋರ್ ಮಾಡೋರ್. ಇಲ್ಲಿ ನಿಂತ್ರ ನಮ್ಮ ಅಪ್ಪ ಬೈತಾನ, ತೋಟದಾಗ ಹೋಗೋಣ ನಡಿ.
ಏ ನಿಮ್ಮ ಅಪ್ಪ ಏನ್ರ ಅಂದ್ಗಿಂದಾನೆ ನನಗೆ?
ಹ್ಞೂ ಮತ್ತ ಬೈತಾನ.
ಆಯ್ತು, ಅವ್ರಿಗೆ ಹೇಳಲ್ಲ ಈಗ ಅಲ್ಲಿ ಮೇವು ಗೀವು ಹಾಕ ನಿಮಗೆ ಯಾಕ ನಾವು ಹೋಗು ಮತ್ತೆ ಅಡ್ಡಾಡಕ.
ಹ್ಞೂ ಆಯ್ತು ಬಾ ಹೇಳ್ತಾನ.
ಹ್ಞೂ ಬಾ.
ಏ ಸಂಗ್ಯಾ ಸಿರ್ಸ್ಯಾ ಕುಂತಲ್ಲೇನ್ ಮಾಡತ್ತೀರ?
ಏನಿಲ್ರಿ, ಸುಮ್ ಕೂತಿದೇವ್ರಿ.
ಏನಿಲ್ರಿ, ಇಲ್ಲೇ ಮೇವ್ ತೊಳತ್ತೇವ್ರಿ.
ಹ್ಞೂ ಮತ್ ಮೇವ್ ಹಾಕ್ರಿ ಆಕಳಕ್ಕ.
ಆ ರಾಮೇನ್ ಕಳ್ಸದ್ನ ಏನ್ರಿ?
ಜರ ಕೆಲಸ ಅದ್ ಮಾತಾಡ್ ಬರ್ತೀನಿ
ಅವನಿಗೆ ಕಳ್ಸ್ರಿ ಸಾಕೋರ್ತಾರ, ಕೆಲಸ ಮಾಡಿ ಹೋಗ್ಬೇಕ್ರಿ.
ತಡಿ, ಸ್ವಲ್ಪ ಕೆಲಸ ಅದ ಮಾತಾಡ್ಕ್ಯಾಸ್ ಬರ್ತೀನಿ, ಬರ್ತಾನ.
ರಾಮ್ಯಾ ಬಾರೋ.
ಆಯ್ತು ಹೊಡಿಯಪ್ಪ, ನಿಂದೆ ಚೈನಿ ಅದ ಹೊಡಿ.
ಸಾವ್ಕಾರ್ತ ರೇಟ್ ಮಬ್ಬ ಅದಾರ ನೋಡು ಮಾರ್ರೆ.
ಹಾಂ,
ಎಮ್ಮಿಗೆ ಆಕಳನ್ನತ್ತಾರ, ರಾಮೇನ್ ಗದ್ದಲ್ನಾಗ ಇದು ಹಾಕ್ತಾರ ನೋಡಪ್ಪ ನೋನು.
ಎಲ್ಲ ಪೂರ್ತಿ ಹಾಳಿಗೆ ನೋಡಿ ಹೋಗ್ಮರಿ ನೀವು ಹೋಗಿ ಅದಕ್ಕೆ
ತೋ ಅಲ್ಲಿ ಇದ್ರಿಡ್ತೋ ನಾ ಇಡ್ತೋತ್ನಿ. ಬಾರಪ್ಪ ದೋಸ್ತ,
ಕಸ ಬರಿ, ಕಸ ಹುಡುಗ್ಬೇಕು ಚೆನ್ನಾನ.
ಕಸ ಹುಡುಗ ನಾ ಹಾಕ್ತೀನಿ ತಿನ್ನಪ್ಪ.
ಹಾ.
ಇನ್ನೊಂದು ಹೆಂಗೆ ನೋಡೋದು ಮತ್ತೆ ಸಮಾಚಾರ?
ಹಂಗೆ ನಡ್ದದ, ಹಂಗೆ ಹೊಂಟ ಏನ್ ನಡ್ದದ ಭಾಳತ್ತಾತು.
ನಿಮ್ಮ ಅಪ್ಪ ಎಷ್ಟೊತ್ತಾಯ್ತು ಹೋಗಿ? ನಿಮ್ಮ ಅಪ್ಪ ಬರೋ ಟೈಮ್ ಆಗ್ಯದ, ಪಟ್ಟನ ಅಲ್ಲಿ ಹೋಗಿ ಮಾತಾಡ್ಸಿ ಹೋಗುಂಬಾ ನೀವು.
ಅಯ್ಯ ಅವೇನ್ ಜಲ್ದಿ ಬರಂಗಿಲ್ಲ ತಗೋ, ಅಲ್ಲಿ ತೀರ್ಕೊಂಡವ್ರಿಗೆ ಹೋಗ್ಯಾನ ಅವ.
ಆ ತೀರ್ಕೊಂಡು ನಮ್ಮನ್ ಸಾಯ್ ಹೊಡಿತೀವಿ ನಾವು ಹೊಳೆ ಬಂದ್ ಕೇಸಿ.
ಇರ್ಲಿ ತಗೋ. ಯಾಕೆ ಲೇರಮ್ಮೆ ಚಡ್ಡಿ ಮ್ಯಾಗೆ ಓಡ್ ಬಂದಿಯಲ್ಲ?
ಏ ನಿಮ್ಮ ಅಪ್ಪನ ಫೋನಿನ ಗದ್ದಲ್ನಾಗ ಚಡ್ಡಿನೂ ಹಾಕೊಂಡಿದ್ದಿಲ್ಲ, ಹೊಳ್ಳಿ ಒಂದು ರೌಂಡ್ ಹಾಕೊಂಡು ಹೋಗಿ ಚಡ್ಡಿ ಹುಡ್ಕಾಡಿ ಇದನ್ನಾರ ಸಿಕ್ಕದ ಇದನ್ನಾರ ಹಾಕೊಂಬಂದಿಲ್ಲ, ಹಂಗ ಓಡಿ ಬರ್ತಿದ್ದೇನ. ಬಾ ಬಾ, ನಿಮ್ಮ ಅಪ್ಪ ಬರೋದು ಟೈಮ್ ಆಗೈತಿ, ಮತ್ತೆ ನನ್ನ ಇಲ್ಲೇ ಹೆಣ ಹತ್ತಿಸ್ಬೇಕಂತ ಮಾಡಿ ಏನ?
ಏ ಏನ್ ಇರ್ತದ ಹಂಗ್ಯಾಕ್ ಮಾಡ್ತಿದ್ದ?
ಆ ಕಡೆ ಹೋಗಮ್ಮ, ಈ ಕಡೆ ಹೋಗಮ್ಮ.
ಈ ಕಡೆ ಆದ್ರ ನಮ್ ತಮ್ಮ ಬರ್ತಾನ, ಈ ಕಡೆ ಆದ್ರ ನಮ್ಮ ಅಪ್ಪ ಬರ್ತಾನ, ಹಿಂಗೆ ಹೋಗೋಣ ನಡಿ.
ಏನ್ಲೇ ಮತ್ತ ಎಲ್ಲಿ ಕುಂದ್ರಮ್ಮ?
ಇಲ್ಲೇ ಕುಂದ್ರಂಬ.
ಇಲ್ಲ ನೋಡು ಮಾರೇ, ನಿಮ್ಮ ಅಪ್ಪ ಬಂದ್ ಕೇಸಿ ಮೆಟ್ಲು ಹರ್ಯಾಂಗ ಹೊಡ್ದ ಅನ್ನೋದು ಊರ್ ಮುಂದೆ ಕುಂದ್ರಿಸಿ
ಹ್ಮ್ ಇಲ್ಲೇ. ಏನಿಲ್ಲ ನಡಿ, ಇಲ್ಲೇ ಕುಂದ್ರ. ಕಾಲ್ ಚಾಚದ.
ಏನ್ರ ಮಾಡಿ ಗಿಡಿ ಮತ್ತೆ.
ಏ ಏನಿಲ್ಲ ಚಾಚ,
ಏ ಒಲ್ಲಪ್ಪ, ನಮ್ಗೆ ಅಂಜಿಕೆ ಬರ್ತೈತಿ
ಏನಿಲ್ಲ ಚಾಚ,
ನೋಡು ಮತ್ತೆ.
ಏನಿಲ್ಲ. ಇಷ್ಟೇ ಮಕ ನೋಡ್ಕೊತ ಕುಂದಿರ್ತೇನ್, ಏನ್ರ ಮಾತಾಡ್ತಿ?
ಏನು ಮಾಡೋದಪ್ಪ, ನನಗೆ ಅಂಜಿಕೆ ಬರತ್ತದ ಇಲ್ಲಿ. ಯಾರನ್ನ ಬಂದು ಏನ್ರ ಮಾಡಿ ಮೊದಲೇ ನಿಮ್ಮ ಅಪ್ಪರ ಬರ್ತೀನಿ ಅಂದಾನ, ಟೈಮ್ ಆಗೈತಿ ಬಂದಿರ್ಬೇಕು. ಮೊದ್ಲೇ ಅವ ಇವರು ಕೆಲ್ಸಕ್ಕೆ ಹಚ್ಚಿ ಬಂದಿಲ್ಲ ಎಮ್ಮಿ ಮೇವು ಹಾಕಾಕ, ಶಿರ್ಷ್ಯಾ ಮತ್ತು ಸಂಗ್ಯಾ ಇಬ್ಬರು ಬಿಡ್ತಾರೇನ ಮಕ್ಳು, ಅವ್ರಿಗೆ ಎಲ್ಲ ಗೊತ್ತದ.
ಹೆಂಗ್ ಸಂಗ್ ನಾನ ಅಂಜಾತಿಲ್ಲ, ನೀ ಎಷ್ಟ್ ಅಂಜಾತಿ?
ಏನು ಮಾಡೋದಪ್ಪ, ನೀವು ಎಲ್ಲ ಸಾವ್ಕಾರ ಮಂದಿ, ಬಡವ್ರಿಗೆ ಎಲ್ಲಿ ನೋಡ್ತೀರಿ? ನಾವು ನಿಂಬಲ್ಲಿ ದುಡಿಯಾಕೆ ಬರೋರು, ನಿಮ್ಮ ಅಪ್ಪ ನಮ್ಮನ್ನೇನು ಇದು ಮಾಡ್ತಾನೇನ? ಬಡವರಿಗೆಲ್ಲ ಎಲ್ಲ ಹೊರಗೆ ಇಡ್ತೀರಿ ನೀವು, ಮನ್ಯಾಗ ಕರ್ಕೋತೀರೇನ?
ಬರೇ ಮೊಬೈಲ್ ನೋಡೋದು. ಅಕ್ಕ ಎಲ್ಲಿ ಹೋಗ್ಯಾಳ? ನಿಮ್ಮ ಅಕ್ಕ ಎಲ್ಲಿ ಹೋಗ್ಯಾಳ?
ಎಲ್ಲಿ ಅದಾಳ?
ಇವರ ಹೇಳಲ್ಲ, ಅವ್ರ ಬಲ್ಲಿ ಹೋದ್ರಾಯ್ತು. ಏ, ನೀವಿಬ್ರೇ ಮಾಡಾಕತ್ರಲ್ಲ, ರಮ್ಯಾ ಎಲ್ಲಿ ಹೋಗ್ಯಾನ?
ಏ ರಮ್ಯಾ ರೀ, ಇದು ರಮ್ಯಾ ರೀ ತಂದೆ. ಎಲ್ಲೋ ಎಲ್ಲ ರಮ್ಯಾ
ಸಾವ್ಕಾರ ಇಲ್ಲೇ ಉಚ್ಚೇದ್ ಬರಾಕ್ ಹೋಗ್ಯಾನ್ರಿ.
ಹೊಲ್ದಾಗ.
ಹಾ ರೀ.
ಹ್ಞೂ, ಆಯ್ತು ತಡಿ, ಹೋಗಿ ಬರ್ತೀನಿ ತಡಿ, ಆಯ್ತು.
ಕರಿಲೇಪ್ಪ ಅವಂಗ.
ಏ ಹೆಂಗ್ ಮಾಡೋದು ಸಾವ್ಕಾರ ಹೋದ ಆ ಕಡೆ.
ಕರಿಲಿ ಅವಂಗ, ಕರಿ ಕರಿ ಅವಂಗ.
ನೀ ನನ್ನ ಜೊತೆ ಜೀವನ ಪೂರ್ತಿ ಇರ್ತಿ ಇಲ್ಲ?
ನಾನ
ನೀನೇ.
ನೀ ಇದ್ರು ಇರ್ತೀನಿ, ನೀ ಸತ್ರು ಇರ್ತೀನಿ, ನೀ ಯಾಕೆ ತಲೆ ಕೆಡ್ಸತ್ತೇಳು?
ರಾಮ್ಯಾ ಸಾವ್ಕಾರ.
ನಾಯಿ ಹೊಡಿತಾನ.
ಬಾರ್ಲಿ, ಈ ಕಡೆ ಬರ್ಲಿ, ಈ ಕಡೆ ಬರ್ಲಿ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಬರ್ಲಿ, ಬರ್ಲಿ, ಬರ್ಲಿ.